ಸುತ್ತೂರ ಸಮಾಚಾರಕ್ಕೆ ಸ್ವಾಗತ. ನಾನ್ ರಂಜಿನಿ. ಇತ್ತೀಚೆಗಷ್ಟೇ ರಾಜ್ಯ ಸರ್ಕಾರ ಗೋವುಗಳ ರಕ್ಷಣೆಗಾಗಿ ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಿದ್ದರೂ ಸಹ ರಾಜ್ಯದಲ್ಲಿ ಯಾವುದೇ ಕಾನೂನಿನ ಭಯವಿಲ್ಲದೆ ಅಕ್ರಮ ಗೋ ಸಾಗಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಶೃಂಗೇರಿ ತಾಲೂಕಿನ ಕೈಮನೆ ಸಮೀಪ ರಾಣಿಬೆನ್ನೂರಿನಿಂದ ಮಂಗಳೂರಿಗೆ ಅಕ್ರಮವಾಗಿ ಸಾಗಿಸುತ್ತಿದ್ದ ವಾಹನವನ್ನು ಹಿಂದೂ ಸಂಘಟನೆ ಕಾರ್ಯಕರ್ತರು ತಡೆದಿದ್ದಾರೆ. ಎರಡು ಕ್ಯಾಂಟರ್ನಲ್ಲಿ ಎಮ್ಮೆ, ಎತ್ತು ಹಾಗೂ ಹಸುಗಳ ಸಾಗಾಟ ಮಾಡುತ್ತಿದ್ದು, ಕ್ಯಾಂಟರ್ ಒಳಗೆ ಉಸಿರು ಕಟ್ಟಿ ಮೂರು ಹಸುಗಳು ಸಾವನ್ನಪ್ಪಿವೆ. ಈ ಸಂಬಂಧ ಶೃಂಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಜ್ಯದ ಹಲವೆಡೆ ಮೂರ್ನಾಲ್ಕು ದಿನಗಳಿಂದ ಸುರಿಯುತ್ತಿರುವ ಅಕಾಲಿಕ ಮಳೆ ರೈತರನ್ನ ಸಂಕಷ್ಟಕ್ಕೀಡು ಮಾಡಿದೆ. ಮರದಲ್ಲಿರೋ ಅಡಿಕೆ, ಕಣದಲ್ಲಿರೋ ಕಾಫಿ, ಗದ್ದೆಯಲ್ಲಿರುವ ಭತ್ತದ ಬೆಳೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದ್ದು, ರೈತರು ಸರ್ಕಾರದ ಸಹಾಯ ಹಸ್ತ ಚಾಚುವಂತಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಮಳೆ ಸುರಿಯುತ್ತಿದ್ದು, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ, ಮೂಡಿಗೆರೆ ತಾಲೂಕಿನಾದ್ಯಂತ ನಾಲ್ಕು ದಿನದಿಂದ ಮಳೆ ಸುರಿಯುತ್ತಿದ್ದು, ರೈತರು ಬೆಳೆದ ಕಾಫಿ, ಅಡಿಕೆ, ಭತ್ತ ನೆಲಕಚ್ಚಿವೆ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಬಿಸಿಲಿದ್ದು, ನಂತರ ಸುರಿಯುವ ಮಳೆಯಿಂದಾಗಿ ಬೆಳೆಗಳನ್ನು ಒಣಗಿಸಲಾಗದೆ ರೈತರು ಹೈರಾಣಾಗಿದ್ದಾರೆ. ಕೊಪ್ಪ ತಾಲೂಕಿನಾದ್ಯಂತ ಸುಮಾರು ಎರಡೂವರೆ ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ಬೆಳೆದಿದ್ದು, ಭತ್ತದ ಕೊಯ್ಲು ಮಾಡಿ ರಾಶಿ ಹಾಕಿದ್ದು, ಮಳೆಯಿಂದಾಗಿ ಸಂಪೂರ್ಣ ಒದ್ದೆಯಾಗಿ ನಾಶವಾಗುತ್ತಿದೆ. ಶೃಂಗೇರಿಯಲ್ಲೂ ಸುರಿದ ಮಳೆಯಿಂದ ಕೊಯ್ಲು ಮಾಡಿದ ಭತ್ತ ಒದ್ದೆಯಾಗಿ ರೈತರನ್ನ ಆತಂಕಕ್ಕೀಡು ಮಾಡಿದೆ. ಈ ಹಿನ್ನೆಲೆಯಲ್ಲಿ ಇಂದು ಶೃಂಗೇರಿ ತಾಲೂಕಿನಲ್ಲಿ ಬೆಳೆ ಹಾನಿಗೀಡಾದ ಪ್ರದೇಶಗಳಿಗೆ ತಹಶೀಲ್ದಾರ್ ಅಂಬುಜಾ ಭೇಟಿ ನೀಡಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಿಲ್ ಶಿಲ್ಪಾ ರವಿ ಹಾಗೂ ತಾಲೂಕು ಪಂಚಾಯಿತಿಯ ವಿವಿಧ ಅಧಿಕಾರಿಗಳು ಹಾಜರಿದ್ದರು.
ಸಿಕ್ಕಾಪಟ್ಟೆ ಇದೆ. ಮಾಡಿದವನಿಗೆ ಒಂದು ಬದುಕಿಗೆ ಒಂದು ಅನ್ನ ಅಂತ ಇರುತ್ತೆ. ಇದು ಊಟಕ್ಕೆ ಮಾತ್ರ, ಅವನು ಬದುಕಿಗೆ ಮಾತ್ರ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ಮನುಷ್ಯನ ಪರಿಸ್ಥಿತಿ, ಮನೆಯಲ್ಲಿ ಮನೆಯವರಿಗೆ ಆರೋಗ್ಯ ಬೇರೆ ಸರಿ ಇಲ್ಲ, ಅವರ ಆರೋಗ್ಯ ಸ್ಥಿತಿ ಸಹಿತ ಚಿಂತಾಜನಕ ಪರಿಸ್ಥಿತಿಯಲ್ಲಿದೆ. ಮಗ ಸಹಿತ ಅಂಗವಿಕಲ ಒಬ್ಬ ಇದ್ದಾನೆ.
ಖಂಡಿತ.
ಮನೆಯಲ್ಲಿ ದುಡ್ತ ದುಡಿಯುವಂಥ ವ್ಯಕ್ತಿ ಇವರೊಬ್ಬರೇ. ಈ ರೀತಿ ಪ್ರಕೃತಿ ವಿಕೋಪಗಳಾದಾಗ ಸರ್ಕಾರ ಸಹಿತ ಇದು ನೀವು ಕೊಡ್ತಕ್ಕಂಥ ಅರವತ್ತೆಂಟು ರೂಪಾಯಿ ಅಂತ ಹೇಳಿದ್ರು ಇನ್ನು ಇನ್ಪುಟ್ ಸಬ್ಸಿಡೀಸ್, ಒಂದು ಗುಂಟೆಗೆ. ಅದು ಎಟ್ಲೀಸ್ಟ್ ಇದಕ್ಕೆ ನೀರು ಕಟ್ಟಿರ್ತಕ್ಕಂಥ ಬಾಬ್ತು ಸಹಿತ ಆ ಮನುಷ್ಯನಿಗೆ ಸಿಗದಿರ್ತಕ್ಕಂಥ ಒಂದು ವ್ಯವಸ್ಥೆ.
ಇದಕ್ಕೆ ನಾವು ಕೊಡ್ತೀವಿ ಸರ್, ನಿಮ್ಮ ನಿಮ್ಮ ಇಲಾಖೆಯಿಂದ ನೀವೇನು ಕೊಡ್ತೀರಾ ಅದನ್ನ ಹೇಳಿ ಆಪ್ಷನ್ ಅಷ್ಟೇ.
ನಿಮ್ಮ ಏನು ಆಪ್ಷನ್ಸ್ ಇದೆ ಇಲಾಖೆಯಿಂದ?
ಅಂದ್ರೆ ನೀವು ಸರ್ವೆ ಮಾಡ್ತಿದ್ದೀವಿ ಅನ್ನೋದು ಬೇಕಲ್ವಾ ರಿಪೋರ್ಟು, ಅದಕ್ಕೋಸ್ಕರ.
ಹೌದು
ನಾವು ಇವತ್ತಿನ ದಿನ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಇದ್ರ ಬಗ್ಗೆ ಸರ್ಕಾರಕ್ಕೆ ವರದಿ ಸಲ್ಲಿಸ್ತೀವಿ. ಸರ್ಕಾರದಿಂದ ಏನು ಪರಿಹಾರ ಬರುತ್ತೆ ಅದನ್ನು ಇವ್ರಿಗೆ ತಲುಪಿಸೋ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ.
ಹಾನಿಯಾಗಿ ಕಂಡು ಬಂದಿದೆ. ಈಗಾಗಲೇ ಜಂಟಿಯಾಗಿ ಇದರ ಸಮೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಯಾರ್ಯಾರು ಶೃಂಗೇರಿ ತಾಲೂಕಿನ ರೈತರು ಕಾಫಿ ಮತ್ತು ಭತ್ತದಲ್ಲಿ ಹಾನಿಯನ್ನು ಹೊಂದಿದ್ದಾರೆ, ಅವರು ಅರ್ಜಿಯನ್ನು ತಾಲೂಕಿನ ತಹಸೀಲ್ದಾರ್ ಅವರಿಗೆ ನೀಡಬೇಕು ಅಂತ ಈ ಮೂಲಕ ಎಲ್ಲರನ್ನು ಕೋರ್ಕೊಳ್ತೀನಿ. ಕಾಫಿಗೆ ನೂರ ಎಂಬತ್ತು ರೂಪಾಯಿ ಗುಂಟೆ.
ಈ ಮಳೆ ಆಗ್ತಾ ಇದೆ, ರೈತರ ಜೀವನ ತುಂಬಾನೇ ಕಷ್ಟ ಆಗಿದೆ. ಯಾಕಂತ ಹೇಳಿದ್ರೆ ಈ ಡಿಸೆಂಬರ್ ಜನವರಿ ಅಂತ ಹೇಳಿದ್ರೆ ರೈತ ತಾನು ಬೆಳೆದ ಬೆಳೆಯನ್ನು ತೆಗೆಯುವಂತಹ ಸಮಯ, ತೆಗೆಯುವುದರ ಜೊತೆಗೆ ಅವನು ಏನಾದ್ರು ಒಂದು ಜೀವನ ಕಟ್ಕೊಳ್ಳುವಂತ ಒಂದು ಸಮಯದಲ್ಲಿ ಏನು ಪ್ರಕೃತಿ ಈ ರೀತಿಯಾದಂತಹ ಒಂದು ಆಟವನ್ನು ಆಡ್ತಾ ಇದೆ. ಅದು ಏನು ಬಡ ರೈತರ ಮೇಲೆ, ನಮ್ಮ ಮಲೆನಾಡನ್ನ ರೈತರ ಮೇಲೆ ಸಾಕಷ್ಟು ದುಷ್ಪರಿಣಾಮಗಳು ಬೀರ್ತಾ ಇದೆ. ಈಗಾಗಲೇ ನಾವು ಏನು ವಿದ್ಯಾರಣ್ಯಪುರದಲ್ಲಿ ಸಮೀಪದಲ್ಲಿರುವಂತಹ ಒಂದು ರೈತರ ಮನೆಗೆ ನಾವು ಏನು ಹೊಲಕ್ಕೆ ಹೋದಾಗ ಈ ಸಾರ್ವಜನಿಕರು ಎಲ್ಲರೂ ಸಹ ಆಗಮಿಸಿದ್ದಾರೆ. ಈ ಏನು ಈ ಭತ್ತದಲ್ಲಿ ಇನ್ನೂ ಮಳೆಯಾಗುವ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ರೈತರಿಗೆ ಈ ಏನು ಬೆಳೆ ಇದೆಯಲ್ಲ ಇದನ್ನ ಅವರು ಮನೆಗೆ ತಗೊಂಡೋಗೋ ಆಸೆ ಸಂಪೂರ್ಣವಾಗಿ ಕೈ ಬಿಟ್ಟಿದ್ದಾರೆ. ಹಾಗಾಗಿ ಅವರ ಜೀವನಕ್ಕೆ ಏನಾದ್ರೂ ಒಂದು ವ್ಯವಸ್ಥೆ ಆಗ್ಬೇಕು. ಏನು ಮಲೆನಾಡು ಭಾಗದಲ್ಲಿ ಈಗಾಗ್ಲೇ ರೈತರು ಸಂಕಷ್ಟದಲ್ಲಿದ್ದಾರೆ. ಹಳದಿ ಎಲೆ ರೋಗದಿಂದಾಗಿ ಸಾಕಷ್ಟು ಜನರು ಏನು ಆ ಬೆಳೆನೇ ನಂಬ್ಕೊಂಡಿದ್ರು, ಅಡಿಕೆ ಬೆಳೆನ, ಅದರಿಂದಾಗಿ ಸಾಕಷ್ಟು ತೊಂದರೆಯನ್ನು ಅನುಭವಿಸಿ ಜೀವನ ನಡೆಸೋದೇ ಕಷ್ಟ ಆಗಿತ್ತು. ಆದ್ರೆ ಅದಕ್ಕೆ ಆಲ್ಟರ್ನೇಟ್ ಬೆಳೆಗಳನ್ನು ಅವರು ಅವಲಂಬಿಸ್ಕೊಂಡಿದ್ರು. ಇಂಥ ಭತ್ತ, ಕಾಳುಮೆಣಸು ಇಂಥ ಬೆಳೆಗಳು ಏನು ಕೈಗೆ ತರಬೇಕು ಅನ್ನೋ ಒಂದು ಮನೆಗೆ ತಗೊಂಡು ಹೋಗ್ಬೇಕು, ಅದರಿಂದ ಜೀವನ ನಡೆಸಬೇಕು ಅನ್ನುವ ಒಂದು ಸಂದರ್ಭದಲ್ಲಿ ಈ ತರವಾದಂತಹ ಒಂದು ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ. ದಯಮಾಡಿ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ರೈತರಿಗೆ ಏನು ಅವರು ಬೆಳೆದ ಬೆಲೆ ಬೆಳೆಗೆ ಒಂದು ಬೆಳೆಗೆ ಏನಾದ್ರೂ ಒಂದು ಪರಿಹಾರವನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಕೊಡಬೇಕು. ಜೊತೆಗೆ ಅವ್ರಿಗೊಂದು ಅರ್ಧನಾರು ಕೊಡ್ಲಿ. ಈಗ ಅವ್ರಿಗೆ ಕೊಡ್ತಿರೋ ಸರ್ಕಾರ ಸಬ್ಸಿಡಿ ಅವರಿಗೆ ಯಾವುದು ಏನಕ್ಕೂ ಸಾಕಾಗ್ತಾ ಇಲ್ಲ ಸಬ್ಸಿಡಿ. ಹಾಗಾಗಿ ಅರ್ಧ ಭಾಗನಾದ್ರು ಅವರಿಗೆ ಒಂದು ಬೆಳೆಗೆ ಒಂದು ಪರಿಹಾರವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು.
ಹೌದು.
ಕೇಳಿ ಕೇಳಿ.
ಮಲೆನಾಡಿನಲ್ಲಿ ಒಬ್ಬ ರೈತ ಇವತ್ತು ಜಮೀನನ್ನ ಸಾಗುವಳಿ.
ಮೂಡಿಗೆರೆ ತಾಲೂಕಿನಾದ್ಯಂತ ಮಳೆ ಮುಂದುವರೆದಿದ್ದು, ಈ ಭಾಗದಲ್ಲಿ ಕಣದಲ್ಲಿ ಒಣಹಾಕಿದ ಕಾಫಿ ಮಣ್ಣು ಪಾಲಾಗಿದೆ. ಹೀಗೆ ಸುರಿಯುತ್ತಿರುವ ಮಳೆಯಿಂದ ಮಲೆನಾಡ ಭಾಗದ ರೈತರು ಅಕ್ಷರಶಃ ಕಂಗಾಲಾಗಿ ಕೈಚೆಲ್ಲಿ ಕುಳಿತಿದ್ದಾರೆ. ಈ ಕುರಿತು ರೈತರೊಬ್ಬರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ನಿಮಗೆ ಏನು ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ನಿಮಗೆ ಏನಾದರೂ ನೀವು ಒಂದ್ಸತಿ ನೋಡಿದರೆ ಅಥವಾ ನಮ್ಮ ತೋಟಗಳಿಗೆ ಬಂದು ನೋಡಿದರೆ ನಿಮಗೆ ನಿಮ್ಮ ನಿಮ್ಮ ಕಣ್ಗಳಲ್ಲೇ ನೀರು ಬರುತ್ತೆ. ರೈತನ ಜೀವನ ತುಂಬ ಕಷ್ಟಕರ ಆಗಿದೆ ನೋಡಿ. ನಮ್ಮ ಪರಿಸ್ಥಿತಿನೇ ನೋಡಿ, ನೋಡಿ ಇಲ್ಲಿ ನೋಡಿ, ಕಾಫಿ ಹಣ್ಣಾಗಿ ಯಾವ ಥರ ಬಿದ್ದಿದೆ ನೋಡಿ, ಫುಲ್ ಹಣ್ಣಾಗಿದೆ ಕಾಫಿ ನೋಡಿ. ಇಲ್ಲಿ ಪೂರ್ತಿ ಪೂರ್ತಿ ಉದುರೋಗಿದೆ. ತೋಟದೊಳಗಡೆ ನುಗ್ಗಿದ್ರೆ ಹೊಟ್ಟೆ ಉರಿಯುತ್ತೆ ನುಗ್ಗಕ್ಕೆ. ಇದು ಮಲೆನಾಡು ರೈತರಿಗಂತೂ ತುಂಬ ತೊಂದರೆ ಆಗ್ತಾ ಇದೆ.
ಇಂದು ಕಳಸದಲ್ಲಿ ವಿಪತ್ತು ನಿರ್ವಹಣಾ ತಾಲೂಕು ಘಟಕದ ಸ್ವಯಂ ಸೇವಕರು ಮತ್ತು ಸಂಯೋಜಕರಿಗೆ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ತಂಡದಿಂದ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭಾ ಕಾರ್ಯಕ್ರಮದ ನಂತರ ತಾಲೂಕು ಘಟಕಗಳ ಸ್ವಯಂ ಸೇವಕರು ಮತ್ತು ಸಂಯೋಜಕರಿಗೆ ತರಬೇತಿ ನೀಡಲಾಯಿತು.
ಇವತ್ತು ಇತ್ತೀಚೆಗೆ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಕರ್ನಾಟಕ ರಾಜ್ಯ ಪೂರ್ತಿ ಜಲಪ್ರಳಯವಾಗಿ ಮುಳುಗಿ ಹೋಗಿತ್ತು. ಆ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಉತ್ತರ ಮಳೆ ಬರದ ಆ ಒಂದು ಪರಿಸ್ಥಿತಿಯಲ್ಲಿ ಏಕಾಏಕಿ ಮಳೆ ಸುರಿದು ಊರಿಗೆ ಊರಿಗೆ ಮುಳುಗುವಾಗ.
हम प्रशिक्षण संबंधी जो भी बारीकियां की तरफ से सारे लोगों का सहयोग रहा।
ಏನಾಯ್ತು? ಈ ತರ ಬೋಟ್ ಅನ್ನು ನಡೆಸಲಿಕ್ಕೆ ಯಾಕ ನಮ್ದನ್ ಏನ್ ಮಾಡ್ಬೇಕಾಗಿತ್ತು ನಿಮಗ? ಎನ್ ಡಿ ಆರ್ ಎಫ್ ಇಲ್ಲಿಗೆ ಬರುದು ಸುಟ್ಟಿ ಮಾಡ್ಬೇಕಾಯ್ತಿ. ಒನ್ ವೇ, ಒನ್ ವೇ ಅಂದ್ರೆ ಏನ್ ಗೊತ್ತೈತಿಲ್ಲ, ಬರೇ ನೀವ ರೆಸ್ಕ್ಯೂ ಮಾಡ್ಬೇಕು, ಆ ತರ ಮಾಡೋದೈತಿ. ಅದಕ್ಕಾಗಿ ನಿಮಗೆ ತೋರಿಸ್ಲಿಕ್ಕೆ ಈ ತರ ಈ ತರ ನಾವು ಅಲ್ಲಿ ಬರ್ತೀವಿ. ಬಂದ ತಕ್ಷಣ ಏನ್ ಮಾಡ್ತೀವಿ, ಅಲ್ಲಿ ಅವನಂತಲೇ ಹೋಗೋದು ಅವಶ್ಯಕತೆ ಇಲ್ಲ. ಲಾಯ್ ಬಾಯ್ ಹೋಗಿತ್ವಿ, ಇದು ಹಿಡ್ಕೋಪ ಲಾಯ್ ಬಾಯ್ ಬದಕಾನ. ಆ ನಂತರ ಹಿಂಗ ಹಿಡಿದ ಲಾಯ್ ಬಾಯ್ ಅಲ್ಲಿ ಬೋಟ್ ಅವ್ರ ಹತ್ರ ತಗೊಂಡ್ ಹೋಗಿ ಏನ್ ಮಾಡ್ಬೇಕು ಅವ್ರಿಗೆ?
ರಾಜ್ಯದಲ್ಲಿ ಕೊರೋನಾ ಲಸಿಕೆ ವಿತರಣೆಯ ತಾಲೀಮು ನಡೆಯುತ್ತಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ ಆರೋಗ್ಯ ಸಚಿವರು ಕೊರೋನಾ ಲಸಿಕೆ ವಿತರಣೆಯ ತಾಲೀಮನ್ನ ಪರಿಶೀಲಿಸಿ ವೈದ್ಯರು, ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡಿದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಒಂದು ಬ್ರೇಕ್ನ ನಂತರ.
ಪುಣ್ಯಕ್ಷೇತ್ರ ಶೃಂಗೇರಿ ಶ್ರೀ ಶಾರದಾಂಬೆಯ ಮಡಿಲಲ್ಲಿ ತಮ್ಮದೇ ಮನೆಯನ್ನು ಕಟ್ಟಿಕೊಳ್ಳುವ ಕನಸಿದೆಯೇ? ಕಡಿಮೆ ಬೆಲೆಗೆ ನಿಮ್ಮ ಕನಸಿನ ಸೈಟು ಖರೀದಿಸಲು ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶ್ರೀ ಶಾರದಾ ಪೀಠ, ರಾಜೀವ್ ಗಾಂಧಿ ಪರಿಸರ ಮತ್ತು ಸುತ್ತಮುತ್ತಲಿನ ಹಲವಾರು ಪ್ರೇಕ್ಷಣೀಯ ಸ್ಥಳಗಳಿಗೆ ನಿವೇಶನವು ಹತ್ತಿರದಲ್ಲಿದೆ. ಸ್ವಚ್ಛಂದ ಪರಿಸರ, ಸುಸಜ್ಜಿತ ರಸ್ತೆ, ಕಾಂಕ್ರೀಟ್ ಚರಂಡಿ ವ್ಯವಸ್ಥೆ, ವಿಸ್ತಾರ ಉದ್ಯಾನವನ, ಇಪ್ಪತ್ನಾಲ್ಕು ಗಂಟೆಯೂ ನಿರಂತರ ನೀರು, ವಿದ್ಯುತ್ ಸೇರಿದಂತೆ ಸಕಲ ಸೌಕರ್ಯಗಳನ್ನು ಹೊಂದಿರುವ ನಿವೇಶನಗಳು ಇದೀಗ ಆಕರ್ಷಕ ದರದಲ್ಲಿ ಮಾರಾಟಕ್ಕಿವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬ್ರಹ್ಮಣ್ಯ ದೊಡ್ಡಹೊನ್ನೆ, ಭಾರತಿ ನಗರ, ಶೃಂಗೇರಿ. ದೂರವಾಣಿ ಸಂಖ್ಯೆ double eight six one eight two zero five double two ಅಥವಾ seven two five nine five double two eight nine six. One of the most reputed doctors for varicose veins, Doctor M V Vural Sringeri, treatments without surgery using reversal treatment methods with blessing of Ayurveda. Thousands of successful cases. A very reputed varicose veins doctor, Doctor Ural's Varicose Veins Ayurveda Cure.
ಬ್ರೇಕ್ನ ನಂತರ ಸುತ್ತೂರ ಸಮಾಚಾರಕ್ಕೆ ಸ್ವಾಗತ. ಗುಡಿಬಂಡೆ ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಗುಡಿಬಂಡೆ ಪೊಲೀಸ್ ಠಾಣೆಗೆ ತೆರಳಿ ಪೊಲೀಸರ ಕಾರ್ಯವೈಖರಿಯ ಬಗ್ಗೆ ತಿಳ್ಕೊಂಡಿದ್ದಾರೆ. ಹೆಣ್ಣು ಮಕ್ಕಳು ಶಾಲೆಗೆ ಹೋಗುವಾಗ ಯಾರಾದರೂ ತೊಂದರೆ ಕೊಟ್ಟರೆ ನಿರ್ಭಯವಾಗಿ ಪೊಲೀಸರಿಗೆ ದೂರು ನೀಡಿ, ದೂರು ನೀಡಿದ್ದೇವೆಂಬ ಭಯ ಬೇಡ, ನಿಮ್ಮ ಮಾಹಿತಿಯನ್ನು ಯಾವುದೇ ಕಾರಣಕ್ಕೂ ನಾವು ಬಹಿರಂಗಪಡಿಸುವುದಿಲ್ಲ, ತಾವುಗಳು ಕಷ್ಟಪಟ್ಟು ಓದಿ ತಮ್ಮ ಪೋಷಕರಿಗೆ ಹಾಗೂ ದೇಶಕ್ಕೆ ಒಳ್ಳೆಯ ಹೆಸರು ತಂದುಕೊಡಿ ಎಂದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಗೋಪಾಲರೆಡ್ಡಿ ವಿದ್ಯಾರ್ಥಿನಿಯರಿಗೆ ಸಲಹೆ ನೀಡಿದರು. ಈ ವೇಳೆ ವಿದ್ಯಾರ್ಥಿನಿಯರು, ಪೊಲೀಸ್ ಪೇದೆಗಳಾದ ಹನುಮಂತರಾಯಪ್ಪ, ಮಾರುತಿ, ದಕ್ಷಿಣಮೂರ್ತಿ, ನಾಗರತ್ನಮ್ಮ, ಸುನೀಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಥರ ಅಲ್ಲಿ ಏನೋ ಒಂದು ಹೆಚ್ಚು ಕಡಿಮೆ ಆಗ್ತಾ ಇದ್ದರೆ ಇಂಥವ್ರು ನಮ್ಗೆ ಹೇಳಿದ್ರು ಅಂತ ನಾವು ಅದು.
ಸ್ಯಾಂಡಲ್ವುಡ್ ಡ್ರಗ್ಸ್ ಪ್ರಕರಣದಲ್ಲಿ ಬಂಧನದಲ್ಲಿರುವ ನಟಿ ರಾಗಿಣಿ ಜಾಮೀನು ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ಮುಂದೂಡಿದೆ. ನಟಿ ರಾಗಿಣಿ ವಿರುದ್ಧ N N D P S Act twenty seven A ಅಡಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಜಾಮೀನಿಗಾಗಿ ಹೈಕೋರ್ಟ್ ಮೆಟ್ಟಿಲೇರಿದ್ದ ರಾಗಿಣಿ ಜಾಮೀನು ಅರ್ಜಿಯನ್ನು ಕೋರ್ಟ್ ತಿರಸ್ಕರಿಸಿದ್ದು, ಇದನ್ನು ಪ್ರಶ್ನಿಸಿ ರಾಗಿಣಿ ಪರ ವಕೀಲರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದರು. ಸುಪ್ರೀಂ ಕೋರ್ಟ್ ಜಾಮೀನು ಅರ್ಜಿ ವಿಚಾರಣೆಯನ್ನು ಸೋಮವಾರಕ್ಕೆ ಮುಂದೂಡಿದೆ.
ಇಂದು ರಾಜ್ಯ ಮಟ್ಟದ ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರ ಪ್ರಶಿಕ್ಷಣ ಕಾರ್ಯಾಗಾರವನ್ನು ಸಿಎಂ ಬಿಎಸ್ವೈ ಉದ್ಘಾಟಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಶ್ರೀ ವೀರೇಂದ್ರ ಹೆಗ್ಗಡೆಯವರು, ಆರ್ಟ್ ಆಫ್ ಲಿವಿಂಗ್ನ ಶ್ರೀ ರವಿಶಂಕರ್ ಗುರುಜಿ, ಶ್ರೀ ಆನಂದ ಮಹರ್ಷಿ ಗುರುಜಿಗಳ ಉಪಸ್ಥಿತಿಯಲ್ಲಿ ಗುಡಿ ಮಾಸಪತ್ರಿಕೆಯನ್ನು ಬಿಡುಗಡೆ ಮಾಡಲಾಯಿತು. ಇತ್ತೀಚೆಗಷ್ಟೇ ಗ್ರಾಮ ಪಂಚಾಯತ್ ಚುನಾವಣೆ ನಡೆದಿತ್ತು. ಚುನಾವಣೆಯಲ್ಲಿ ಶೇಕಡಾ ಎಂಬತ್ತೈದರಷ್ಟು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿದ್ದು, ಗುಡಿಬಂಡೆ ಪಟ್ಟಣದಲ್ಲಿ ಜಯಗಳಿಸಿದ ಅಭ್ಯರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಲಾಗಿದೆ. ಈ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಪಂಚಾಯಿತಿಯಲ್ಲಿ ಗೆದ್ದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನು ಅಭಿನಂದಿಸಿ ಮಾತನಾಡಿ, ನನ್ನ ಕ್ಷೇತ್ರದಲ್ಲಿ ಬಹುಪಾಲು ಸದಸ್ಯರು ಕಾಂಗ್ರೆಸ್ ಅಭ್ಯರ್ಥಿಗಳೇ ಹೆಚ್ಚಾಗಿದ್ದಾರೆ. ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ನ ಅಲೆ ಎದ್ದಿದ್ದು, ಬಹುತೇಕ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಕಾಂಗ್ರೆಸ್ ಬೆಂಬಲಿತರೇ ಅಧಿಕಾರ ವಹಿಸಿಕೊಳ್ಳಲಿದ್ದಾರೆ, ಇದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಕಡೆಹಳ್ಳಿ ಆದಿರೆಡ್ಡಿ, ಆನಂದರೆಡ್ಡಿ, ಹಂಪಸಂದ್ರ ಲಕ್ಷ್ಮೀನಾರಾಯಣ್, ಕೋರೇನಹಳ್ಳಿ ಪ್ರಕಾಶ್, ತಾಲೂಕು ಪಂಚಾಯಿತಿ ಸದಸ್ಯ ಆದಿನಾರಾಯಣಪ್ಪ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಇತಿಹಾಸ ನಿರ್ಮಿಸಿದ್ದಾರೆ. ಯಾಕಂದರೆ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಇಪ್ಪತ್ತೊಂದು ಪಂಚಾಯಿತಿಯಲ್ಲಿ ಹತ್ತೊಂಬತ್ತು ಪಂಚಾಯಿತಿ ಎಲ್ಲ ಪಂಚಾಯಿತಿ ಸದಸ್ಯರು ನಾನು ಇವತ್ತು ಅದು ಎಲ್ಲರೂ ಎಲ್ಲ ನನ್ನ ಫ್ರೆಂಡ್ಸು ಇವರೆಲ್ಲರೂ ಇವತ್ತು ಈ ಪಂಚಾಯಿತಿಗೆ ಒಂದು ದೊಡ್ಡ ಕೀರ್ತಿ ತಂದುಕೊಟ್ಟಿದ್ದಾರೆ. ಅದಕ್ಕೆ ನಾನು ಇವತ್ತು ಬೆಂಗಳೂರಿಂದ ಇವ್ರನ್ನ ಅಭಿನಂದಿಸೋಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ. ಅದೇ ಪ್ರಕಾರ ಅವ್ರು ನಡ್ಕೊಳ್ತಾರೆ ಅನ್ನೋ ಮಾತು ನಿಮ್ಗೆಲ್ಲ ಬಯಸ್ತೀನಿ.
ಸರ್, ಆಮೇಲೆ ಇತ್ತೀಚೆಗೆ ಇತ್ತೀಚೆಗೆ ನಿಮ್ಗೆ ನೀವು ನೋಡ್ದಂಗೆ ಕೆಲ ಸಮಾಜ ಸೇವಕರು ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾರೆ.
ಹಾಂ,
ಮತ್ತು ನಮ್ಮ ಬಣ ಇಷ್ಟು ಪಂಚಾಯತಿಗಳಲ್ಲಿ ನಾವು ಅಧಿಕಾರ ಇಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೇನಂತೀರಿ ಸರ್?
ಯಾವ ಬಾನ ಯಾವ ಬಾನ ಅಂತ ನನಗೆ ಗೊತ್ತಾಗ್ತಿಲ್ಲ. ಯಾರು ಪ್ರತಿಕ್ರಿಯೆ ಮಾಡಿದ್ರೆ ನನಗೆ ಗೊತ್ತಿರಲಿಲ್ಲ. ನೀವು ಯಾಕೆ ಕೇಳಿದ್ರೆ ನಾನು ಹೇಳ್ತೀನಿ.
ಅದೇ ಗುಂಜೂರು ಶ್ರೀನಿವಾಸ ರೆಡ್ಡಿ ಅವರು ಇತ್ತೀಚೆಗೆ ಎರಡು ಪಂಚಾಯತಿಗಳು ನಮಗೆ ಬರುತ್ತೆ, ಮತ್ತೆ ನಮ್ಮದೇ ಒಂದು ಬಣ ಇದೆ, ಗುಂಡು ಗುಂಜೂರು ಬಣ ಅಂತ ಹೇಳ್ತಾ ಇದ್ದಾರೆ.
ಯಾವನ್ರಿ ಗುಂಜೂರು? ಯಾರು ಗುಂಜು ಆಯಿತು, ಯಾರಾದರೂ ಒಂದು ಪಂಚಾಯತ್ ಮೆಂಬರ್ ಆದರೆ ಯಾರೋ ಗುಂಜೂರು ಶ್ರೀನಿವಾಸ ನಾನು ನಿಮ್ಗೆ ರೆಸ್ಪಾನ್ಸ್ ಮಾಡ್ಬೋದಪ್ಪ. ಯಾವುದೋ ಊರಿಂದ ಬಂದಿರೋವನಿಗೆ ನಾನು ಹೆಂಗೆ ಯಾವ ಗುಂಜೂರು ಅಂತ ನನಗೆ ಗೊತ್ತಿಲ್ಲ, ನಾನು ಹೆಂಗೆ ಆನ್ಸರ್ ಮಾಡಲಿ ನಿಮಗೆ?
ಸೋಮೇನಹಳ್ಳಿ ಅವರು ಎಲ್ಲ ಅವ್ರ ಕಡೆ ನಮ್ಮ ಕಡೆ ಇದ್ದಾರೆ ಅಂತ ಅವರು ಹೇಳ್ತಿದ್ದಾರೆ.
ಅಣ್ಣ, ತಾವೆಲ್ಲದೆಲ್ಲ ಒಪ್ತಾ ಇದ್ದೀನಿ. ಗುಂಜೂರು ಶ್ರೀನಿವಾಸ ನನಗೆ ಗೊತ್ತಿಲ್ಲ, ಅವನ ಬಗ್ಗೆ ನಾನು ಯಾಕೆ ಮಾತನಾಡಲಿ?
ಕೃಷಿ ಕಾಯ್ದೆ ವಿರೋಧಿಸಿ ರಾಜ್ಯದಲ್ಲಿ ರೈತರ ಪ್ರತಿಭಟನೆ ಮುಂದುವರೆದಿದ್ದು, ಉಡುಪಿಯಲ್ಲಿಂದು ಸಿಐಟಿಯು ವತಿಯಿಂದ ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನೆಯಲ್ಲಿ ಸಿಐಟಿಯುನ ರಾಜ್ಯ ಕಾರ್ಯದರ್ಶಿ ಬಾಲಕೃಷ್ಣ ರೆಡ್ಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಕಲ್ಲಗ್ರ, ಪಿ ವಿಶ್ವನಾಥ ರೈ, ಶಶಿಧರ್ ಗೊಲ್ಲ, ಸಿಟಿಐ ತಾಲೂಕು ಅಧ್ಯಕ್ಷರಾದ ರಾಮ್ ಕಾರ್ಕಡ, ಕಾರ್ಯದರ್ಶಿ ಕವಿರಾಜ್, ಎಚ್ ನರಸಿಂಹ ಮಹಾಬಲ ಮುಂತಾದವರು ಉಪಸ್ಥಿತರಿದ್ದರು. ಈ ಸಮ ಸಂದರ್ಭದಲ್ಲಿ ಸಿಐಟಿಯುನ ರಾಜ್ಯ ಕಾರ್ಯದರ್ಶಿ ಬಾಲಕೃಷ್ಣ ಶೆಟ್ಟಿ ಮಾತನಾಡಿದ್ದಾರೆ.
ನಮ್ಮ ಕಾಸನ್ನ ತಗೊಳ್ಳಿಕ್ಕೆ ಎ ಟಿ ಎಂ ಉಪಯೋಗ ಮಾಡ್ತಾ ಇದೀವಲ್ಲ, ವಿಯೆಟ್ನಾಂ ದೇಶದಲ್ಲಿ ಅಕ್ಕಿಯನ್ನ ಎ ಟಿ ಎಂ ಮೆಷಿನ್ ಮುಖಾಂತರ ಎಷ್ಟು ಬೇಕಾದ್ರೂ ನೀವು ಅಕ್ಕಿ ತಗೊಂಡು ಹೋಗ್ಬೋದು. ಆ ರೀತಿಯಾಗಿ ಅಕ್ಕಿಯನ್ನ ಫ್ರೀಯಾಗಿ ಹಂಚಿದ್ರು. ಶ್ರೀಮಂತ ರಾಷ್ಟ್ರಗಳಾಗಿರುವಂತ ಅಲ್ಲಿ ಒಂದೋ ಎರಡೋ ಬೆಳೆಯನ್ನು ಬೆಳೆಯುವಂತ ರಾಷ್ಟ್ರಗಳು ಇವತ್ತು ಭಾರತದಲ್ಲಿ ಗುತ್ತಿಗೆ ಆಧಾರದಲ್ಲಿ ಈ ಬೆಳೆಗನ್ನ ಬೆಳೆಸ್ಬಿಟ್ಟು ತಾವು ಆದ ಸಂಗತಿ ಅಂದ್ರೆ, ಸರ್ಕಾರ ಏನಾದ್ರೂ ಕಾನೂನನ್ನ ಮಾಡಿದ್ರೆ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವಂತ ಹಕ್ಕು ಈ ದೇಶದ ಜನರಿಗಿದೆ. ಆದ್ರೆ ಕೃಷಿ ಕಾಯ್ದೆಯಲ್ಲಿ ಏನ್ ತಂದಿದ್ದಾರೆ ಅಂತೇಳಿ ಹೇಳಿದ್ರೆ, ಈ ಕೃಷಿ ಕಾಯ್ದೆಯನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಕೂಡ ಮಾಡುವಂತಿಲ್ಲ ಅಂತೇಳಿ ಹೇಳುವಂತ ಒಂದು ಕ್ಲಾಸ್ ಅನ್ನು ಕೂಡ, ಒಂದು ವಾಕ್ಯವನ್ನು ಕೂಡ ಅದರಲ್ಲಿ ಸೇರಿಸಿದ್ದಾರೆ ಅಂತೇಳಿ ಹೇಳಿದ್ರೆ ಈ ಸರ್ಕಾರದ ಉದ್ದೇಶ ಏನಿದೆ ಅಂತೇಳಿ ಹೇಳುವಂತದ್ದನ್ನ ಗಮನಿಸ ಗಮನಿಸಬೇಕಾಗತ್ತೆ. ಅದಕ್ಕೋಸ್ಕರ ರೈತರು ಅಷ್ಟೊಂದು ದಿವಸ ಹೋರಾಟ ಮಾಡ್ತಾ ಇದ್ರೆ, ಜೀವ ಹೋದ್ರೂ ಪರವಾಗಿಲ್ಲ, ನಾವು ಇಲ್ಲಿ ಹೋರಾಟ ಮಾಡಬೇಕು ಅಂತೇಳಿ ಹೇಳಿ. ಯಾಕಂದ್ರೆ ಈಗಾಗಲೇ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಮತ್ತಷ್ಟು ಸುದ್ದಿಗಳಿಗಾಗಿ ಕಾಯ್ತಾ ಇರಿ, ನೋಡ್ತಾ ಇರಿ JAI TV.